ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅಳತೆ ಯಾವ ರೀತಿ ತೊಗೋಬೇಕಂತೇಳಿ, ಫಸ್ಟ್ ಬಿಗ್ನರ್ಸ್ ಇವಾಗ ನೀವು ಕಲಿತಾ ಇದ್ದರೆ ಯಾವ ಥರ ಅಳತೆ ತೊಗೋಬೇಕು, ಹಾಗೆ ಮೆಜರ್ಮೆಂಟ್ ತೊಗೊಂಡು ನಾವು ಯಾವ ಥರ ಮಾರ್ಕ್ ಹಾಕಬೇಕು, ಮಾರ್ಕ್ ಹಾಕೋದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನಿಮಗೆ. ಸೊ ಈಸಿ ಆಗಬೇಕು, ನಿಮ್ಗೆ ಕಲೀಲಿಕ್ಕೆ ಈಸಿ ಆಗಬೇಕು. ಹಾಗೆ ಈ ಥರ ನಾನು ಎಲ್ಲ ವಿಡಿಯೋಗಳನ್ನ ಹಾಕ್ತಾಯಿದ್ದೀನಿ. ಕಟ್ಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು, ತುಂಬಾ ಇವಾಗ ಹೊಸದಾಗಿ ತುಂಬ ಜನ ಕಲಿತಾ ಇರ್ತೀರಿ. ಹಾಗೆ ಒಂದಷ್ಟು ಟಿಪ್ಸ್ ಆಯಿತು, ಎಲ್ಲನೂ ನಾನು ನಿಮಗೆ ಯಾವ ರೀತಿ ಈಸಿ ಆಗಬೇಕು ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಅಳತೆ ಯಾವ ರೀತಿ ಈ ಮೆಜರ್ಮೆಂಟ್ ಕೊಟ್ಟಿರ್ತಾರಲ್ಲ, ಅಳತೆ ಕೊಟ್ಟಾಗ ನಾವು ಯಾವ ಥರ ಅಳತೆಯನ್ನು ತೊಗೋಬೇಕು, ಯಾವ ಥರ ಅಳಿಬೇಕು ಅನ್ನೋದು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಹೊಸದಾಗಿ ನೋಡೋರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು ಮುಂದೆ ಎಲ್ಲನೂ ನಾನು ಯಾವ ರೀತಿ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೋಬೇಕು, ಹಾಗೆ ಯಾವ ಥರ ನಾ ಮಾಡ್ಕೊಳ್ತಾ ಇದ್ದೀನಿ, ನನ್ನ ಕಡೆ ಯಾಕೆ ಜಾಸ್ತಿ ಕಸ್ಟಮರ್ ಬರ್ತಾರೆ, ಎಲ್ಲನೂ ನಿಮಗೆ ಟಿಪ್ಸ್ ಜೊತೆಗೆ. ಹಾಗೆ ಮತ್ತು ಇವಾಗ ಸ್ಟಿಚಿಂಗ್ ಅಷ್ಟೇ ಮಾಡೋದಲ್ಲ, ನಾವು ಸ್ಟಿಚಿಂಗ್ ಮಾಡಿದ ನಂತರ ಏನೇನು ಪ್ರೊಸೆಸ್ ಬರ್ತಾವೆ ಬ್ಲೌಸಲ್ಲಿ, ಅದು ನಾವು ಯಾವ ಥರ ಮೇಂಟೈನ್ ಮಾಡಿ ಕಸ್ಟಮರಿಗೆ ಕೊಡಬೇಕು, ಎಲ್ಲನೂ ನಿಮಗೆ ಒನ್ ಬೈ ಒನ್ ವಿಡಿಯೋ ಹಾಕ್ತಾ ಹೋಗ್ತಾ ಇದ್ದೀನಿ. ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್ ಎಲ್ಲರೂ, ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಅಳತೆಯನ್ನು ಯಾವ ರೀತಿ ತೊಗೋಬೇಕಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ನೋಡೋಣಂತೆ. ಅಳತಿ ಕೊಟ್ಟಿರ್ತಾರಂತ ಅಂದ್ಕೊಳ್ಳಿ. ಇವಾಗ ಕಸ್ಟಮರ್ ಅಳತಿ ಕೊಟ್ಟಾಗ ಈ ರೀತಿ ಅಳತಿ ಕೊಟ್ಟಿರ್ತಾರೆ. ಸೊ ಇದು ಈ ರೀತಿ ಇದು ಗ್ಯಾಪ್ ಇದೆ. ಇವಾಗ ಇದು ಬ್ಲೌಸ್ ಏನಿದೆಯಲ್ಲ ಗ್ಯಾಪ್ ಇದೆ. ನಾನು ನಿಮಗೆ ಮೆಜರ್ಮೆಂಟ್ ಹಾಕುವಾಗ ಹೇಳ್ಕೊಡ್ತೀನಿ, ಬ್ಲೌಸ್ ಮಾರ್ಕ್ ಹಾಕುವಾಗ ನಿಮಗೆಲ್ಲನೂ ಅಳತೆ, ಇವಾಗ ಅಳತೆ ಯಾವ ರೀತಿ ಅಳಿಬೇಕಂತೇಳಿ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಇವಾಗ ಈ ರೀತಿ ನಾನು ಏನಿತ್ತಲ್ಲ, ಈ ರೀತಿ ಬಂದಾಗ ನಾನು ಯಾವ ರೀತಿ ಎಕ್ಸ್ಟ್ರಾ ಇಟ್ಕೊಳ್ತೀನಿ, ಫ್ರಂಟ್ ಯಾವಾಗೂ ಗ್ಯಾಪ್ ಬರಬಾರ್ದು, ಹಾಗೆ ಫ್ರಂಟ್ ಎಷ್ಟು ಜಾಸ್ತಿ ಇಟ್ಕೋಬೇಕು ಎಲ್ಲನೂ ನಿಮಗೆ ಹೇಳ್ಕೊಡ್ತೀನಿ, ಡೀಟೇಲ್ ಆಗಿಯೇ ಹೇಳ್ಕೊಡ್ತೀನಿ. ಹಾಗೆ ಮನೆಯಲ್ಲಿ ಕೂತು ಆರಾಮವಾಗಿ ನೀವು ಕಲಿಬೋದು. ಅದಕ್ಕೆ ನಾನು ಈ ಥರ ಹೇಳ್ಕೊಡ್ಬೇಕು, ಹಾಗೆ ಕ್ಲಾಸಸ್ ಮಾಡಬೇಕಂತೇಳಿ ಮಾಡ್ತಾಯಿದ್ದೀನಿ. ಫಸ್ಟ್ ಇದು ಫಸ್ಟ್ನೇ ಕ್ಲಾಸ್ ಒಳಗೆ ಅಳತೆ ಯಾವ ರೀತಿ ತೊಗೋಬೇಕಂತೇಳಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ನಾನು ಯಾವಾಗೂ ಅಳತೆಯನ್ನು ಅಳಿಬೇಕಾದ್ರೆ ನಾನು ಬ್ಯಾಕ್ ದಿಂದ ತೊಗೊಳ್ತಾ ಇರ್ತೀನಿ. ಬ್ಯಾಕ್, ಫ್ರಂಟ್, ಹಾಗೆ ಸ್ಲೀವ್, ಹಾನ್ ರೌಂಡ ಎಲ್ಲನೂ ತೊಗೋತಾ ಇರ್ತೀನಿ. ಇವಾಗ ಇದೇನಿದೆಲ್ಲ ಅಳತೆ ಇವ್ರದ್ದು ಕರೆಕ್ಟ್ ಇಲ್ಲ ಅಂದರೂ ಕೂಡ ನಾವು ಕರೆಕ್ಟಾಗಿ ಅಳತೆಯನ್ನು ಅಳೋದು ಮಾರ್ಕನ್ನು ಹಾಕೋಬೇಕು. ಇದು ಮಾರ್ಕ್ ಮಾಡೋದು ನಿಮ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಫಸ್ಟ್ ನಾನು ಹಿಂಭಾಗವನ್ನು ಅಳಿತೀನಿ. ಯಾವಾಗೂ ಫಸ್ಟ್ ಯಾವುದೇ ಬ್ಲೌಸನ್ನು ನೀವು ಮೆಜರ್ಮೆಂಟನ್ನು ತೊಗೊಂಡ್ರಪ್ಪ ಅಂತಂದ್ರೆ ಬ್ಲೌಸ್ ಹಿಂಭಾಗ ಈ ರೀತಿ ಟೇಪನ್ನು ಹಿಡಿಬೇಕು. ಸೆಂಟ್ರಲ್ಲಿ ಈ ರೀತಿ ಭುಜದಿಂದ ಸೆಂಟರ್ ಈ ರೀತಿ ತೊಗೊಂಡು ಇವಾಗ ನಾ ಟೇಪ್ ನೋಡ್ರಿ, ಜಾಸ್ತಿ ಲೂಸು ಬಿಡ್ಲಿಕ್ಕೆ ಹೋಗಬೇಡ್ರಿ, ಜಾಸ್ತಿ ಟೈಟು ಹಿಡಿಲಿಕ್ಕೆ ಹೋಗಬೇಡಿ. ಇದು 13 ಇಂಚಿದೆ. 13 ಇಂಚಿದ್ರೆ ನಾ ಎಷ್ಟು ಎಕ್ಸ್ಟ್ರಾ ಇಟ್ಕೊಳ್ತೀನಿ ಎಲ್ಲನೂ ನಿಮಗೆ ಹೇಳ್ಕೊಡ್ತೀನಿ. ಎಕ್ಸ್ಟ್ರಾ ಎಷ್ಟು ಇಟ್ಕೊಳ್ತೀನಿ ಎಲ್ಲನೂ ಮೆಜರ್ಮೆಂಟ್ ಇದು ಮಾಡಿಕೊಂಡು ಹೇಳ್ಕೊಡ್ತೀನಿ. ಇದು ಫಸ್ಟ್ ನಾವು ಹಿಂಭಾಗವನ್ನು ಈ ರೀತಿ ತೊಗೋಬೇಕು. ಫುಲ್ ಲೂಸ್ ಬಿಟ್ಟರೆ ನಿಮಗೆ ಬಟ್ಟೆ ಕಡಿಮೆ ಬರುತ್ತಾ. ಆಮೇಲೆ ವೇರ್ ಮಾಡಿದಾಗ ಆ ಬ್ಲೌಸ್ಗೆ ಈ ಬ್ಲೌಸ್ಗೆ ಹಾಕಿದಾಗ ಅದು ತುಂಬಾ ಕಡಿಮೆ ಕಾಣುತ್ತೆ, ಕಡಿಮೆ ಆಗತ್ತೆ ಬ್ಲೌಸು. ಆವಾಗ ಬ್ಲೌಸ್ ಕಸ್ಟಮರ ಕಿರಿಕಿರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ನಮ್ಮ ಬ್ಲೌಸ್ ಇಷ್ಟಿದೆ, ನೀವು ಇಷ್ಟೇ ಯಾಕೆ ಸ್ಟಿಚ್ ಮಾಡಿದಿರಿ ಅಂತೇಳಿ. ಯಾವಾಗೂ ಸ್ವಲ್ಪ ಜಾಸ್ತಿ ಇದ್ದರೆ ಏನಾರು ಮಾಡ್ಬೋದು, ಕಡಿಮೆ ಇದ್ದರೆ ಏನು ಮಾಡೋಕ್ಕೆ ಬರೋದಿಲ್ಲ. ಹಾಗೆ ಇದು ಈ ರೀತಿ ನೀವು ಟೇಪನ್ನು ಹಿಡಿದು ಅಳಿಬೇಕು. ಯಾವಾಗೂ ಲೂಸ್ ಬಿಟ್ಟರೆ ನೋಡಿರಿ, ಇದು ಲೂಸ್ ಬಿಟ್ಟರೆ ಇವಾಗ ಕಡಿಮೆ ತೋರಿಸುತ್ತೆ. ಇವಾಗ ಲೂಸ್ ಬಿಟ್ಟೇನಿ ನಾನು, ಎಷ್ಟು ತೋರಿಸ್ತಾ ಇದೆ, 13ಕ್ಕೆ ಕಡಿಮೆ ತೋರಿಸ್ತಾ ಇದೆ. ಅದಕ್ಕೆ ಯಾವಾಗೂ ಟೈಟ್ ಹಿಡಿಬೇಕು ಬ್ಲೌಸು, ಈ ರೀತಿ ಟೈಟನ್ನು ಹಿಡಿಬೇಕು. ಬ್ಯಾಕ್ ಉದ್ದ 13 ಇಂಚಿದೆ. ಆಮೇಲೆ ನಾನು ಕೊಳ್ಳಿನ ಉದ್ದ, ಇದು ಕೊಳ್ಳ ನೀವು ಈ ರೀತಿ ನೋಡ್ಬೋದು. ಇದು 9 ಇಂಚಿದೆ ಕ್ರಾಸ್, ಇಲ್ಲೇನಿದೆಲ್ಲ ಈ ರೀತಿ ಕ್ರಾಸ್ ತಗೊಂಡಾಗ 9 ಇದೆ, 9 ಇಂಚಿದೆ. ಇದು ಎಕ್ಸ್ಟ್ರಾ ನಾವು ಅರ್ಧ ಇಂಚ್ ಜಾಸ್ತಿ ಇಟ್ಕೋಬೇಕು, ಯಾಕಂದ್ರೆ ಶೋಲ್ಡ್ರ್ ಅಟ್ಯಾಚ್ ಮಾಡ್ತಾ ಇರ್ತೀವಿ, ಅಲ್ಲಿ ಅರ್ಧ ಇಂಚ್ ಹೋಗುತ್ತೆ ಇದು. ಹಾಗೆ ಅರ್ಧ ಇಂಚನ್ನು ತೊಗೋಬೇಕು. ನೀವು ಇಲ್ಲಿ ಕೆಳಗಡೆಯಿಂದ ತೊಗೊಂಡ್ರೂ ನಡೆಯುತ್ತೆ, ಇಲ್ಲಿಂದ ಆದರೂ ಕೂಡ ತೊಗೊಂಡ್ರೂ ನಡೆಯುತ್ತೆ. ಸೊ ಇಲ್ಲಿಂದ ಆದರೂ ಇಲ್ಲ ಗೊತ್ತಾಗ್ತಾ ಇಲ್ಲ ಅಂತಂದರೂ ಕೂಡ ನೀವು ಈ ರೀತಿ ತೊಗೋಬೋದು, ಈ ರೀತಿ ತೊಗೋಬೋದು, ಎರಡು ಹೇಳಿದ್ದೀನಿ ನಾನು ನಿಮ್ಗೆ. ಸೊ ಆಮೇಲೆ ಬಗಲ ಇಲ್ಲಿ ಏನಿದೆಲ್ಲ ಇವರೆಲ್ಲರೂ ಬಗಲ. ಫಸ್ಟ್ ಆಫ್ ಆಲ್ ನೀವು ಈ ರೀತಿ ಅಳತೆಯನ್ನು ತೊಗೊಂಡು ಬರ್ಕೊಳ್ಳಿ, ಬೇಕಾರೆ ಬರ್ಕೊಂಡು ಆಮೇಲೆ ಮೆಜರ್ಮೆಂಟನ್ನು ಹಾಕ್ಕೊಳ್ಳಿ. ಇದು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ಟೇಪ. ಇದು ಟೇಪ ಫೋಲ್ಡ್ ಮಾಡಿದಾಗ ಇದು ಎಷ್ಟಿದೆ, 6 ಇಂಚಿದೆ ನೋಡಿರಿ. ಇದು ಏನಿದಿಲ್ಲ 6 ಇಂಚ ಬಗಲಿನ ಉದ್ದ 6 ಇಂಚಿದೆ. ಹಾಗೆ ನಾವು ಸೇಪ್ ಯಾವ ರೀತಿ ಹಾಕ್ಕೋಬೇಕು, ಎಷ್ಟು ಇಟ್ಕೋಬೇಕು ಎಲ್ಲನೂ ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ನೆಕ್ಸ್ಟ್ ಈ ರೀತಿ ನೀವು ತಗೋದ್ರಿಂದ ಈಸಿಯಾಗಿ ಆಗ್ಬೋದು. ಹಾಗೆ ನಿಮ್ಮ ಕಸ್ಟಮರ್ ಬಂದಾಗ ನೀವು ಅವ್ರಿಗೆ ವೇರ್ ಮಾಡಿ ಅದು ಅಳತೆ ಕರೆಕ್ಟ್ ಇದೆಯಾ ಇಲ್ಲ ಅಂತೇಳಿ ನೋಡಬೇಕು. ಯಾಕಂತಂದ್ರೆ ತುಂಬ ದಿನದಿಂದ ಹಿಂದಿಂದ ಬ್ಲೌಸನ್ನು ನಿಮ್ಗೆ ಕೊಟ್ಟಿದ್ರೆ ಅವರು ಒಮ್ಮೊಮ್ಮೆ ದಪ್ಪಾಗಿರ್ತಾರೆ, ಒಬ್ಬೊಬ್ಬರ ಇದಾಗಿರ್ತಾರೆ, ಸೊರಗಿರ್ತಾರೆ. ಆವಾಗ ಏನು ಮಾಡಬೇಕು, ಅಳತೆ ನೀವು ಕೊಟ್ಟಂಗನ ಇದು ಅಳತೆ ಕೊಟ್ಟಂಗನ ಹೊಲದು ಬಿಡ್ತೀರಿ. ಆವಾಗ ಅವ್ರು ಹಾಕೊಂಡಾಗ ತುಂಬಾ ಕಿರಿಕಿರಿ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ನೀವು ಅಳತೆ ಬ್ಲೌಸನ್ನು ಕರೆಕ್ಟ್ ಕೇಳಬೇಕು ಅವ್ರನ್ನ, ಅವು ಕಸ್ಟಮರ್ನ. ಇವಾಗ ರೀಸೆಂಟ್ ಹಾಕಿದಿರಾ ಇಲ್ವಾ, ಭಾಳ ದಿವಸ ಆಯ್ತಾ ಎಲ್ಲನೂ ಕೇಳಿಬಿಟ್ಟು ಮತ್ತು ಮೆಜರ್ಮೆಂಟ್ ಒಳಗೆ ಅವ್ರದ್ದು ಏನು ತಪ್ಪಿರ್ತೈತಲ್ಲ ನಾವು ಅದು ಸರಿ ಮಾಡಿಕೊಂಡು ಹೊಲಿಬೇಕು. ಇದನ್ನು ಅಳತೆ ಹಾಕೊಂಡಿರ್ತಾರೆ, ಇವು ಬೇರೆದವ್ರು ಸ್ಟಿಚಿಂಗ್ ಮಾಡಿರ್ತಾರೆ, ಅದನ್ನು ಹಾಕಿಸ್ಬಿಟ್ಟೆ ನೀವು ಅಳತೆಯನ್ನು ಏನೈತಲ್ಲ ಬ್ಲೌಸ್ ಅಳತೆ ತೊಗೊಂಡು ಅಲ್ಲಿ ಎಲ್ಲಿ ಇಲ್ಲ ಒಬ್ಬರು ಜಾಸ್ತಿ ಇಟ್ಟಿರ್ತಾರೆ, ಕಡಿಮೆ ಇಟ್ಟಿರ್ತಾರೆ, ಇಲ್ಲಿ ಬಿಗಿತಾ ಇರ್ತೈತಿ, ಅದೆಲ್ಲನೂ ನೀವು ನೋಡ್ಕೋಬೇಕು ಕಸ್ಟಮರ್ದು. ನೋಡ್ಕೊಂಡಾಗ ನಿಮ್ಗೆ ಕರೆಕ್ಟಾಗಿ ಬರ್ತೈತಿ. ಇಲ್ಲಪ್ಪ ಅಂತಂದರೆ ಇವಾಗ ಹೆಂಗೆ ಅಳತೆ ಇದೆಯಲ್ಲ ಅದೇ ರೀತಿ ಹೊಲದ್ರಂತಂದ್ರೆ ಇವಾಗ ಮತ್ತೆ ಕಿರಿಕಿರಿ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ಕಸ್ಟಮರ್, ತುಂಬ ಕಿರಿಕಿರಿ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಹಾಕಿಸಿ ನೋಡಿ, ನಿಮಗೆ ಟೈಮ್ ಹೋದರೂ ಪರವಾಗಿಲ್ಲ, ಸ್ವಲ್ಪ ಹಾಕಿಸಿ ನೋಡಿಬಿಟ್ಟೆ ನೀವು ಅಳತೆಯನ್ನು ತೊಗೋಬೇಕಾಗತ್ತೆ, ಬ್ಲೌಸ್ ಅಳತೆ ತೊಗೋಬೇಕಾಗತ್ತೆ. ಈ ರೀತಿ ಇರುತ್ತೆ. ಒಬ್ಬರು ನೋಡಿದ ಕೂಡಲೇ ಗೊತ್ತಾಗತ್ತೆ ಈ ಬ್ಲೌಸ್ ಇದು ಕರೆಕ್ಟ್ ಇಲ್ಲ ಅಂತೇಳಿ ಗೊತ್ತಾಗ್ಬಿಡುತ್ತೆ. ಅಂದ್ರೆ ನೀವು ಭಾಳ ದಿವಸ ಸ್ಟಿಚಿಂಗ್ ಮಾಡ್ತಾ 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 ನಿಮಗೆ ಗೊತ್ತಾಗತ್ತೆ. ಕಂಟಿನ್ಯೂ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಇದ್ದರೆ ಜಸ್ಟ್ ಬರೀ ನೋಡಿದ ಕೂಡಲೇ ಗೊತ್ತಾಗ್ಬಿಡುತ್ತೆ ಇದು ಅಳತೆ ಎಲ್ಲಿ ತಪ್ಪೈತಿ ಅಂತೇಳಿ. ಸೊ ಈ ರೀತಿ ಅಳತೆ ತೊಗೋಬೇಕು. ಆಮೇಲೆ ಇದು ಸೊಂಟದ ಸುತ್ತಳತೆ, ಇದು ಸೊಂಟದ ಸುತ್ತಳತೆ ಈ ರೀತಿ ಹುಕ್ ಮಣಿ ಕಡೆಯಿಂದ ಬಿಟ್ಟು ಈ ರೀತಿಯನ್ನು ತೊಗೋಬೇಕು. ಎದೆ ಸುತ್ತಳತೆನೂ ತೊಗೋಬೇಕು. ಎಲ್ಲ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇದು ಬರ್ಕೊಳ್ಳಿ ಫಸ್ಟ್, ಇವನ್ನೆಲ್ಲನೂ ಬರ್ಕೊಂಡು ನೀವು ಈಸಿ ಆಗತ್ತೆ ನಿಮಗೆ. ಈ ರೀತಿ ಮಾಡೋದ್ರಿಂದ ಈಸಿ ಆಗತ್ತೆ ಇದು. ಇದು 30 ಸೊಂಟದ ಸುತ್ತಳತೆ ಇದೆ. ಹಾಗೆ ಜಸ್ಟ್ ಆಮೇಲೆ ಏನಿದೆಯಲ್ಲ ಎದೆಯ ಸುತ್ತಳತೆ. ಆಮೇಲೆ ಏನು ತೊಗೋತಾ ಇದ್ದೀನಿ ನಾನು, ಹುಕ್, ಒಬ್ಬರು ಹುಕ್ ಮಣಿ ಕಡೆಯಿಂದ ತೊಗೋತಾರೆ, ಬಟ್ ನಾನು ಹುಕ್ ಪಟ್ಟಿ ಕಡೆಯಿಂದ ತೊಗೋತಾ ಇದ್ದೀನಿ. ಇನ್ನು ಎಷ್ಟು ವರ್ಷ ಆಯ್ತಲ್ಲ ಸ್ಟಿಚಿಂಗ್ ಮಾಡಕತ್ತಿ, ಇದೇ ಮೆಜರ್ಮೆಂಟ್ ಹೀಗೆ ತೊಗೋತಾ ಇರ್ತೀನಿ. ಇದು ಏನಿದೆಯಲ್ಲ ಈ ರೀತಿ ಸ್ಟಿಚಿಂಗ್ ಲೈನ್ ಎಲ್ಲಿ ಬಂದಿದೆ, ಇದು 9.5ಗೆ ಬಂದಿದೆ. ಫಸ್ಟ್ ಸ್ಟಿಚಿಂಗ್ ಲೈನ್ಗೆ ನಾನು ಈ ರೀತಿ ಟೈಟಾಗಿ ಹಿಡಿಬೇಕು, ಲೂಸ್ ಬಿಡ್ಲಿಕ್ಕೆ ಹೋಗಬೇಡಿ. ಲೂಸ್ ಬಿಟ್ಟರೆ ಅದು ಕಡಿಮೆ ಅಂತ ಬರುತ್ತೆ. ಇವಾಗ ಟೈಟ್ ಹಿಡಿದಾಗ 9.5 ತೋರಿಸ್ತಾ ಇದೆ ನೋಡ್ರಿ. ಸ್ಟಿಚಿಂಗ್ ಮಾರ್ಜಿನ್ ಅನ್ನೋದು 9.5 ತೋರಿಸ್ತಾ ಇದೆ. ಹಾಗೆ ಆಮೇಲೆ 2 ಇಂಚ್ ಇಟ್ಕೋಬೋದು, 1.5 ಇಂಚ್ ಇಟ್ಕೋಬೋದು. ಕಸ್ಟಮರ್ ಎಷ್ಟು ಹೇಳ್ತಾರೆ, ಇಲ್ಲ ನಾವು ದಪ್ಪ ಆಗ್ತಾ ಇರ್ತೀವಿ ರೀ ಜಾಸ್ತಿ ಇಡಿ ಅಂತಾರೆ. 2 ಇಂಚ್ ಮೇಲೆ ಇಡ್ಲಿಕ್ಕೆ ಹೋಗಬೇಡಿ, 2 ಇಂಚ್ 1.5 ಇಂಚ್ ಅಷ್ಟೇ ಇಡಬೇಕು. ಜಾಸ್ತಿ ಇಟ್ಟರೆ ಅದು ನಿಮ್ಗೆ ಏನಾಗತ್ತೆ, ಜಾಸ್ತಿ ಇಟ್ಟ ನಂತರ ಮತ್ತದು ರಿಂಕಲ್ಸ್ ಅನ್ನೋದು ಬರುತ್ತೆ. ತುಂಬಾ ದಪ್ಪ ಆದಾಗ ಬಟ್ಟೆ ಅನ್ನೋದು ಕರೆಕ್ಟಾಗಿ ಕುಂದ್ರೋದಿಲ್ಲ. 2 ಇಂಚ್ ಮೇಲೆ ಹೋಗ್ಲಿಕ್ಕೆ ಹೋಗಬೇಡಿ. ಆಮೇಲೆ ಈ ರೀತಿ 9.5 ಇದೆಯಲ್ಲ, 9.5, 10.5, 11 ಇಷ್ಟೇ ತೊಗೋಬೇಕು ನೀವು, ಜಾಸ್ತಿ ತೊಗೊಲಿಕ್ಕೆ ಹೋಗಬೇಡಿ. ಕರೆಕ್ಟ ಸ್ಟಿಚಿಂಗ್ ಮಾರ್ಜಿನ 9.5 ಈ ರೀತಿ ತೊಗೋಬೇಕು. ಹುಕ್ ಪಟ್ಟಿಯಿಂದ ಕೊಟ್ಟು ತೊಗೋತಾ ಇರ್ತೀನಿ ನಾನು. ಆಮೇಲೆ ಇದನ್ನ ಇಷ್ಟು ಮೆಜರ್ಮೆಂಟ್ ನೋಡಿಕೊಂಡೆ. ಆಮೇಲೆ ಏನಿದಿಲ್ಲ, ಇದು ನೀವು ಕೊಳ್ಳ, ಇದು ಕೊಳ್ಳ ಅಳತೆಯನ್ನು ಈ ರೀತಿ ಇದೇನಿದೆಯಲ್ಲ ಹುಕ್ ಹಾಕ್ಕೊಂಡು ತಗೋದ್ರಿಂದ ಇದು ಕಡಿಮೆ ಬರುತ್ತೆ. ಅಂದರೆ ಇವಾಗ ಇಲ್ಲಿ ಫ್ರಂಟ್ ಇದು ಏನಿದೆಯಲ್ಲ ಗ್ಯಾಪ್ ಇದೆ, ಇದು ತುಂಬಾ ಗ್ಯಾಪ್ ಇದೆ. ಆವಾಗ ಅಳತೆ ಇದು ತುಂಬಾ ಪ್ರಾಬ್ಲಮ್ ಆಗ್ಬೋದು ನಿಮಗೆ ಅಳತೆ ಹಾಕೊಂಡಾಗ. ಅದಕ್ಕೆ ನಾನು ನಿಮಗೆ ಮೆಜರ್ಮೆಂಟ್ ಇಷ್ಟು ಅಳತೆ ಇದ್ದಾಗ ಎಷ್ಟು ಕೊಳ್ಳಿನ ಅಳತೆ ಹಾಕೋಬೇಕು ಅಂದರೆ, ಇವಾಗ ಇದು ಲೆಂತ್ ಅನ್ನೋದು ಕಡಿಮೆ ಇದೆ. ಲೆಂತ್ ಅನ್ನೋದು ಕಡಿಮೆ ಇದ್ದಾಗ ಕೊಳ್ಳಿನ ಅಗಲ ಜಾಸ್ತಿ ಬರುತ್ತೆ. ಇದು ಲೆಂತ್ ಜಾಸ್ತಿ ಇದ್ದಾಗ ಕೊಳ್ಳಿನ ಅಗಲ ಕಡಿಮೆ ಬರುತ್ತೆ. ಇದು ಲೆಂತ್ ಕಡಿಮೆ ಇದ್ದಾಗ ಕೊಳ್ಳಿನ ಅಗಲ ಜಾಸ್ತಿ ಬರುತ್ತೆ. ಈ ರೀತಿ ಇರುತ್ತೆ ಇದು. ಹಾಗೆ ನಾನು ಈ ರೀತಿ ನೀವು ಈ ರೀತಿ ತೊಗೋಬೋದು. ಇದೇನಿದೆಲ್ಲ ಈ ರೀತಿ ತೊಗೋಬೋದು. ಇದನ್ನು ಹೇಳ್ಕೊಡ್ತೀನಿ, ಮಾರ್ಕ್ ಹಾಕುವಾಗ ನಿಮ್ಗೆ ಹೇಳ್ಕೊಡ್ತೀನಿ ಯಾವ ರೀತಿ ತೊಗೋಬೇಕಂತೇಳಿ. ಇದು ಎಷ್ಟಿದೆ, 10.5 ಇದೆ. ಕೊಳ್ಳಿನ ಅಗಲ ಎಷ್ಟು ಇಟ್ಕೋಬೇಕು, ಹಾಗೆ ಚಿಕ್ಕ ಭುಜ ಎಷ್ಟು ಇಟ್ಕೋಬೇಕು, ಇವನ್ನೆಲ್ಲನೂ ಹೇಳ್ಕೊಡ್ತೀನಿ. ಹಾಗೆ ಆಮೇಲೆ ಇದೇನಿದೆಯಲ್ಲ ಸ್ಲೀವ್ ಉದ್ದ, ಸ್ಲೀವ್ ಉದ್ದ 10.5 ಇದೆ. ಎಕ್ಸ್ಟ್ರಾ ನಾವು ಎಷ್ಟು ಇಟ್ಕೋಬೇಕು ಎಲ್ಲನೂ ಹೇಳ್ಕೊಡ್ತೀನಿ. ಆಮೇಲೆ ಸ್ಲೀವ್ ಲೂಸ್, ಇದು ಸ್ಲೀವ್ ಲೂಸ್, ಇದು 5 ಇಂಚ್ ಎಕ್ಸ್ಟ್ರಾ ಮತ್ತು ಇಲ್ಲಿ ಇಟ್ಕೊಂಡು ಕ್ರಾಸಾಗಿ ತಕ್ಕೊಂಡು ಎಲ್ಲನೂ ನಿಮಗೆ ಮಾರ್ಕ್ ಹಾಕಿಬಿಟ್ಟು ತೋರಿಸ್ಕೊಡ್ತೀನಿ. ಆಮೇಲೆ ನಾನು ನೆಕ್ಸ್ಟ್ ನೋಡೋದು ಡಾಟ್ ಪಾಯಿಂಟ್, ಅದು ಕರೆಕ್ಟ್ ಇದೆ ಇಲ್ಲ ಅಂತ ನೋಡ್ಕೋಬೇಕು ನಾವು. ಒಬ್ಬೊಬ್ಬರು ಕರೆಕ್ಟಾಗಿ ಇಡ್ತಾ ಇರೋದಿಲ್ಲ, ಡಾಟ್ ಪಾಯಿಂಟ್ ಅನ್ನೋದು ಅಷ್ಟು ಸರಿಯಾಗಿ ಅದ್ಮಸ್ ಮೇಲೆ ಇಡ್ತಾ ಇರ್ತಾರೆ, ಅವನ್ನೆಲ್ಲ ನೋಡ್ಕೋಬೇಕು. ಆಮೇಲೆ ಫ್ರಂಟ್ ನೆಕ್ ಅನ್ನೋದು ನೋಡಿರಿ, ಫ್ರಂಟ್ ನೆಕ್ ಈ ರೀತಿ ಇದು ಕ್ರಾಸ ತಗೊಳ್ಳಿ. ಈ ರೀತಿ ನೀವು ಕ್ರಾಸ್ ತೊಗೊಂಡ್ರೆ ಇದು 6.5 ಇದೆ ನೋಡಿರಿ, 6.5 ತೋರಿಸ್ತಾ ಇದೆ. ಎಕ್ಸ್ಟ್ರಾ ನಾನು 7 ಇಂಚ್, ಅರ್ಧ ಇಂಚ್ ಇಟ್ಕೊಳ್ತೀನಿ. ಮೇಲ್ಗಡೆ ಶೋಲ್ಡ್ರಲ್ಲಿ ಹೋಗುತ್ತೆ ಅದು, ಆ ರೀತಿ ತೊಗೋಬೇಕು. ಹಾಗೆ ಇದು ನೋಡಿರಿ, ಹಿಂದಿನ ಕಿತ್ತ ಮುಂದೆ ಈ ರೀತಿ ಇಟ್ಟಾರ ಅವರ ಬ್ಲೌಸ ಮೆಜರ್ಮೆಂಟ್ ಯಾವ ರೀತಿ ಇಟ್ಟಾರ ನೋಡಿ. ಒಂದೊಂದು ಬ್ಲೌಸ ಹೆಚ್ಚು ಕಡಿಮೆ ಇದು ನೋಡಿರಿ, ಎಷ್ಟು ಪ್ರಾಬ್ಲಮ್ ಇದೆ ಈ ಬ್ಲೌಸಲ್ಲಿ. ಇಲ್ಲಿ ನೋಡಿರಿ, ಇಷ್ಟು ಹೆಚ್ಚಿಗೆ ಬಂದಿದೆ, ಇಷ್ಟು ಬರಬಾರ್ದು ಇದು. ಅವರು ಅಂದರೆ ಸ್ವಲ್ಪ ಬರಬೇಕು, ಇದು ಭಾಳ ಹೆಚ್ಚಿಗೆ ಬಂದಿದೆ. ನಾನು ನೋಡಿಕೊಂಡು ನಿಮಗೆ ಅಳತೆ ಕರೆಕ್ಟಾಗಿ ತೋರಿಸ್ಕೊಡ್ತೀನಿ. ಇವ್ರದ್ದೇನಿದೆಲ್ಲ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ ಆಲ್ರೆಡಿ. ಈಗ ಅವ್ರದ್ದು ಆ ಅಳತೆ ಕರೆಕ್ಟಾಗಿದೆ ಈಗ ಅದು. ಬಟ್ ಇದೇ ಅಳತೆ ಕೊಟ್ಟಿದ್ದರು, ಇದೇ ಅಳತೆನ ನಾನು ಮೆಜರ್ಮೆಂಟ್ ಸರಿ ಮಾಡಿಕೊಂಡು ಇದನ್ನು ಮಾಡಿದ್ದೀನಿ, ಅದು ಕರೆಕ್ಟಾಗಿ ಬಂದಿದೆ ಅವ್ರದ್ದು. ಹಾಗಾಗಿ ಇದು ಏನಿದೆಲ್ಲ ನೆಕ್ಸ್ಟ್ ನಿಮ್ಮ ಕ್ಲಾಸಲ್ಲಿ ನಾನು ಅಳತೆ ಯಾವ ರೀತಿ ಹಾಕೋಬೇಕು, ಎಲ್ಲ ಮೆಜರ್ಮೆಂಟ್ ಯಾವ ಥರ ಈ ರೀತಿ ಬಟ್ಟೆ ಕೊಟ್ಟಾಗ ಅಳತೆಯನ್ನು ಯಾವ ಥರ ಹಾಕೋಬೇಕಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ. ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.